Hello R M fan.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬೆಳಗ್ಗೆ ಬೆಳಗ್ಗೆ ತೊಲ್ತಾ ಇದ್ದೀನಿ. ಟೈಮ್ ಎಷ್ಟಂದ್ರೆ ಇವಾಗ ಮೂರು ಗಂಟೆ. ಏನ್ ಏನ್ ಮಾಡ್ತಾ ಇದೀವಿ ಇಷ್ಟೊತ್ತಿಗೆ ಅಂದ್ರೆ, ಎಲ್ಲಾರು ಇವತ್ತು ರಾಯರದು ಬರ್ತಡೇ ಮತ್ತೆ ಅವರು ದೀಕ್ಷೆ ತಗೊಂಡಿದ್ದ ದಿನ. ಸೊ ಗೊತ್ತಲ್ಲ, ನಮ್ಮ ಆಫೀಸಲ್ಲೆಲ್ಲ ಪೂಜೆ ಜೋರಾಗಿರುತ್ತೆ ಅವ್ರದ್ದು ಏನೋ ಸ್ಪೆಷಲ್ ಡೇ ಅಂದ್ರೆ. ಸೊ ಇವಾಗ ಹೋಗಿ ಮಾರ್ಕೆಟಲ್ಲಿ ಹೂವು ತರಕಂತ ಹೋಗ್ತಾ ಇದೀವಿ. ಯಾರ್ಯಾರು, ನಾನು, ನಮ್ಮ ಶಶಾಂಕ್ ಅವರು, ಕೋಟಿ ಭಾಗ್ಯ, ಸಾಗರ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಸಾಗರಣ, ಇಷ್ಟು ಜನ ಹೋಗ್ತಾ ಇದೀವಿ. ಹೂವು ಪರ್ಚೇಸ್ ಮಾಡಿ ಬಂದು ಆಫೀಸಲ್ಲಿ ಪೂಜೆ ಮಾಡಬೇಕು. ಇನ್ನು ಮಿಕ್ಕಿದವರೆಲ್ಲ ಮನೇಲಿ ಆರಾಮಾಗಿ ಮಲ್ಗೋರೆ. ಹೋಗಿ ಬರೋಣ, ಫಸ್ಟ್ ಹೋಗೋಣ. ಇವಾಗ ಹೂವು ಇಸ್ಕೊಳಕ್ ಹೋಗ್ತಾ ಇದೀವಿ.
Five hours later.
Guys, ಇವಾಗ ಹೂವ ನಾನೇ ಕ್ಲೀನ್ ಮಾಡಿ ನಾನೇ ಜೋಡಿಸ್ಬೇಕು. ಇದೆಲ್ಲ ನಾನೇ ಜೋಡಿಸಿರೋದು. ಬರೀ ಮಣಿನ ಹೂವು ತಂದಿರೋದಷ್ಟೇ. ಬೆಳಿಗ್ಗೆ ಹೋಗಿ ಎಲ್ಲ ಮಾಡೋದು ನಾನೇ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮನೇಲಿ ಎಲ್ಲ ಮಾಡೋದು ನಾನೇ. ನೋಡಿದ್ರೆ ಯಾರು ಮಾಡಲ್ಲ, ಸುಮ್ಮನೆ ಬರೀ ಬಾಯಿ ಮಾತು ಅಷ್ಟೇ ಎಲ್ಲಾರ್ದು. ನೋಡೋಣ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ನಮಸ್ತೆ ಎಲ್ಲರಿಗೂ, ಆರ್ ಎಂ ಫ್ಯಾಮಿಲಿ ಎಲ್ಲರಿಗೂ. ಇವತ್ತು ನಮ್ಮ ಗುರುರಾಯರ ಹುಟ್ಟಿದ ಹಬ್ಬ ವರ್ಧಂತಿ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ನಾನ್ನೂರ ಮೂವತ್ತನೇ ಹುಟ್ಟು ಹಬ್ಬದ ಪ್ರಯುಕ್ತ ನಮ್ಮ ಆಫೀಸಲ್ಲಿ ಮನೆಯಲ್ಲಿ ಎಲ್ಲ ಪೂಜೆ ನಡೆಯುತ್ತೆ. ಇವತ್ತು ನಮ್ಮ ರಾಯರ ಹುಟ್ಟಿದ ಹಬ್ಬ ಆದ್ರಿಂದ ನಾವೆಲ್ಲ ಫುಲ್ ಹಬ್ಬನ ಆಚರಿಸ್ತಿದ್ದೀವಿ. ಎಲ್ಲರಿಗೂ ನಮ್ಮ ಕಡೆಯಿಂದ ನಮ್ಮ ಪೂಜೆ ಎಲ್ಲ ಹೆಂಗೆ ಮಾಡ್ತೀವಿ ಏನು ಅದೆಲ್ಲ ತೋರಿಸ್ತಾ ಹೋಗ್ತೀವಿ, ಬನ್ನಿ ನೋಡೋಣ. ಎಲ್ಲರೂ ನಮ್ಮ ಆಫೀಸಲ್ಲಿ ಮತ್ತು ಮನೆಯಲ್ಲಿ ಎಲ್ಲ ಪಾನಕ, ಮಜ್ಜಿಗೆ, ಪ್ರಸಾದ ರಾಯರಿಗೋಸ್ಕರ ಎಲ್ಲ ರೆಡಿ ಮಾಡ್ತಿದ್ದೀವಿ. ರಾಯರಿಗೆ ಏನೇನು ಇಷ್ಟ ಅದೆಲ್ಲ ಇಡಬೇಕಂತ ನಾವು ಯಾವ ಥರ ರಾಯರು ಬರ್ಡೇ ಆಚರಿಸ್ತೀವಿ ನೋಡಿ ಬನ್ನಿ.
ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನ ನೀನೇ ನನಗೆಲ್ಲ. ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನ ನೀನೇ ನನಗೆಲ್ಲ. ನನ್ನವರಾರು ನನಗಿಲ್ಲ. ಹೊಸ ಹೊಸ ಆಸೆಯು ದಿನವೆಲ್ಲ ಈ ಮನವನ್ನು ಹಿಂಡಿದೆ, ಸುಖವಿಲ್ಲ. ಹೊಸ ಹೊಸ ಆಸೆಯು ದಿನವೆಲ್ಲ ಈ ಮನವನ್ನು ಹಿಂಡಿದೆ, ಸುಖವಿಲ್ಲ. ಮೂಡುವ ಬಯಕೆಗೆ ಕೊನೆಯಿಲ್ಲ, ಮೂಡುವ ಬಯಕೆಗೆ ಕೊನೆಯಿಲ್ಲ, ಅದು ಮುಗಿಯದೆ ಶಾಂತಿಯು ನನಗಿಲ್ಲ. ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನ ನೀನೇ ನನಗೆಲ್ಲ. ನನ್ನವರಾರು ನನಗಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.